Sollapura Sidrameshwararu ವಯಸ್ಸಾಗಿರೋ ತಂದೆ ತಾಯಿ ಅರವತ್ತು ಅರವತ್ತೈದು ವರ್ಷ ದಂಪತಿಗಳ ಉದರದೊಳಗ ಸಿದ್ದರಾಮ ಜನಿಸಿದ. ಅವಾಗ ಎಲ್ಲರೂ ಅವನಿಗೂ ಕೂಡ ಅಂತಿದ್ರಂತ ಹುಚ್ಚದಾನ. ಮೊದಲಿಗೆ ಏನು ಮಾತಾಡಿದ್ರ ಅಂದ್ರ, ವಯಸ್ಸಾಗಿರುವಂತ ದಂಪತಿಗಳ ಇವ್ರೇನ ಜನ್ಮ ಕೊಡ್ತಾರ, ಇವರು ಮೂರ್ಖದಾರ, ಆಶೀರ್ವಾದ ಮಾಡಿದ ರೇವಣ್ ಸಿದ್ದು ಮೂರ್ಖದಾನ ಅಂತ ಮಾತಾಡಕತ್ತಿದ್ರು ಪೂರ್ವದೊಳಗ. ಯಾವಾಗ ಜನ್ಮವೆತ್ತಿದ ಮುಂದ ಅವಾಗ ಮಾತಾಡಕತ್ರು, ಏ ಹುಚ್ಚದನವ, ಸಿದ್ಧಗ ಮಾತಾಡಕ ಬರಂಗಿಲ್ಲ, ಮೂಕದಾನ, ಅವನಿಗೆ ಬಾಯಿನ ತೆಗಿಯಂಗಿಲ್ಲ. ಒಂದು ದಿನ ಅಮ್ಮ ಅಂದಿದ್ದು ಕೇಳಿಲ್ಲ, ಅಪ್ಪ ಅಂದಿದ್ದು ಕೇಳಿಲ್ಲ, ಯಾವ ಮಾತುಗಳು ಅವನ ಬಾಯಿಂದ ಬಂದೇ ಇಲ್ಲ. ಮೂಕ ಹುಚ್ಚ ಮಗನಿಗೆ ಜನ್ಮ ಕೊಟ್ಟಾರ ವಯಸ್ಸಾದ ತಂದೆ ತಾಯಿಗಳು ಅನ್ನಕತ್ರು. ಆದ್ರೂ ಕೂಡ ತಂದೆ ತಾಯಿಗಳ ತಲೆ ಕೆಡಿಸ್ಕೊಳ್ಳಿಲ್ಲ. ಶಾಲೆ ವಿದ್ಯೆ ಕೊಡಕ್ ಹೋದ್ರು, ಶಾಲೆ ವಿದ್ಯೆ ಅಂತೂ ಹತ್ಲೇ ಇಲ್ಲ. ಈ ಮಗ ಮತ್ತೇನು ಮಾಡೋದು, ಇವನಿಗೆ ಯಾವ ವಿದ್ಯೆಯನ್ನು ಕೊಡೋದು ಅಂತ ತಿಳ್ಕೊಂಡು ಅವನಿಗೆ ಒಂದು ನಾಲ್ಕಾರು ದನಗಳನ್ನು ಕೊಟ್ಟು ಮೇಯಿಸ್ಲಿಕ್ಕೆ ಬರಾಕ ಕಳಿಸ್ತಾರ. ಮೇಯಿಸ್ಕೊಂಡ್ ಬಾ ಹೋಗುತ್ತಮ್ಮ ಅಂತ. ಮೂಕ ಮಗ ಕೈ ಒಳಗೊಂದು ತಾಯಿ ಕೊಟ್ಟಿರುವಂತ ಬುತ್ತಿ ಇಟ್ಕೊಂಡು ಆ ದನಗಳನ್ನ ಹೊಡ್ಕೊಂತ ಕೈ ಒಳಗೊಂದು ಕೋಲ್ ಹಿಡ್ಕೊಂಡು ದೂರದ ಗುಡ್ಡ ಕಾಡುಗಳಿಗೆ ಕರ್ಕೊಂಡು ಹೋಗ್ತಾನಂತ. ನೋಡ್ರಿ ಎಷ್ಟು ಅದ್ಭುತವಾಗೈತಿ ಕೇಳ್ರಿ. ಈ ಊರಿಗೆ ಇದಕ್ಕ ಬಹಳ ಸಂಬಂಧಪಟ್ಟಿದ್ದಂತ ಹೇಳಾಕತ್ತೇನೆ ನಾನು. ಯಾವಾಗ ಕೈ ಒಳಗ ಬಡಗಿ ಹಿಡ್ಕೊಂಡು ದನಗಳನ್ನ ಮೇಯಿಸ್ಲಿಕ್ಕೆ ಹೋಗ್ತಾನ, ಕೈ ಒಳಗ ಒಂದು ತಾಯಿ ಕೊಟ್ಟಿರುವಂತ ಬುತ್ತಿ ಇಟ್ಕೊಂಡಿದ್ದ. ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದ ಗುಡ್ಡದೊಳಗ ಹೋಗಿ ದನಗಳನ್ನ ಮೇಯಿಸ್ಲಿಕ್ಕೆ ಬಿಟ್ಟ ತನ್ನ ಹೆಗಲ ಮೇಲಿರುವಂತ ವಸ್ತ್ರವನ್ನ ಅಲ್ಲಿ ಗಿಡದ ಕೆಳಗ ಹಾಸಿ ಅದ್ರ ಮ್ಯಾಲ ಕೂಡ್ತಾನಂತ. ಸಿದ್ಧಾರೂಢ ಶಿವನ ಧ್ಯಾನ ಮಾಡ್ಕೊಂತ ಸಿದ್ದರಾಮ ಶಿವನೊಳಗ ತನ್ಮಯನಾಗಿ ಒಂದು ಧ್ಯಾನ ಮಂತ್ರವನ್ನ ನಗತಿದ್ದ. ಯಾವ ಮಂತ್ರ ಅಂದ್ರ ಮಲ್ಲಯ್ಯ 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 ಅಂತ ನಗತಿದ್ದ. ಶ್ರೀಶೈಲ ಮಲ್ಲಯ್ಯನನ್ನ ನೆನೆಸುವಂತ ಸಂದರ್ಭದೊಳಗ ಆ ಶಿವನ ಮಲ್ಲಯ್ಯನ ಧ್ಯಾನದೊಳಗಿರುವಂತ ಸಿದ್ದರಾಮ ಅಲ್ಲೇ ಕುಳಿತಿದ್ದ. ಮಧ್ಯಾಹ್ನದ ಸಮಯ, ಬಿಸಿಲು ಮ್ಯಾಲ ನೆತ್ತಿ ಮ್ಯಾಲ ಬಂದಿತ್ತು. ಅಲ್ಲೇ ಸ್ವಲ್ಪ ನಿದ್ದೆ ಹತ್ತಾಕತ್ತಿತ್ತು ಅವನಿಗೆ. ಯಾರೋ ಒಬ್ರು ಮಹಾತ್ಮರು ಕಾವಿ ಲಾಂಛನವನ್ನು ಉಟ್ಟುಕೊಂಡು ಹೆಗಲ ಮೇಲೆ ಒಂದು ಶಲ್ಯ ಹಾಕೊಂಡು ತಲೆಯ ಮೇಲೆ ರುಮಾಲ ಪೇಟವನ್ನು ಕಟ್ಟಿಕೊಂಡು ಕೊಳ್ಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ಅದೇ ಮಾರ್ಗದೊಳಗೆ ಬಂದ್ರು.
ಯಾವಾಗ ಅದೇ ಮಾರ್ಗದೊಳಗ ಬಂದ್ರು, ನಿಮಗೊಂದು ಲಕ್ಷ್ಯದೊಳಗಿರ್ಲಿ, ಒಂಬತ್ತು ವರ್ಷ ದಾಟಿರುವಂತ ಸಿದ್ದರಾಮ ಅಲ್ಲಿವರೆಗೂ ಒಂದು ಮಾತು ಆಡಿರಲಿಲ್ಲ. ಅಮ್ಮ ಅನ್ನೋ ಪದ ಬಂದಿರಲಿಲ್ಲ, ಅಪ್ಪ ಅನ್ನೋ ಪದ ಬಂದಿರಲಿಲ್ಲ, ಮೂಕನಾಗೆ ಹುಟ್ಟಿಬಿಟ್ಟಿದ್ದ ಸಿದ್ದರಾಮ. ಯಾವಾಗ ಆ ಸನ್ಯಾಸಿಗಳು ಕಾವಿಯ ಲಾಂಛನವನ್ನ ಉಟ್ಟುಕೊಂಡು ಕೊಳ್ಳ ಕಾಲೊಳಗ ಪಾದರಕ್ಷೆಗಳನ್ನ, ಕಟ್ಟಿಗೆಯ ಪಾದರಕ್ಷೆಗಳನ್ನ ಹಾಕೊಂಡು ಆ ಸದ್ದು ಮಾಡ್ಕೋಂತ, ಕಟ್ಟಿಗೆ ಸದ್ದು ಮಾಡ್ಕೋಂತ ಅಲ್ಲಿ ಬರ್ತಾರ. ಆ ಸಿದ್ದರಾಮಗೆ ಎಚ್ಚರ ಆಗಿಬಿಡ್ತದ. ಓಹೋ, ಯಾರೋ ಸನ್ಯಾಸಿ ಬಂದ್ರು ನೋಡ್ಬೇಕು ಅಂತ ಎಚ್ಚ ಎದ್ದು ನಿಂತು ಬಿಡ್ತಾನ. ಒಮ್ಮೆ ನೋಡ್ತಾನ, ಮೈ ಮೇಲೆ ಕಾವಿಯ ಲಾಂಛನ, ಕೊಳ್ಳಲ್ಲಿ ರುದ್ರಾಕ್ಷಿ ಪೇಟ, ಕಾಲೊಳಗ ಪಾದರಕ್ಷೆ ಆವುಗೆ ಹಾಕಿಕೊಂಡು ಸನ್ಯಾಸಿಗಳು ಬಂದ್ರು. ಅವಾಗ ಹೋದೋನ ಮೂಕ ಈತ, ಏನು ಮಾತಾಡ್ತಿರ್ಬೇಕಂತ ನಮಗ. ಹೋದೋನ ಆ ಪಾದಕ್ಕೆ ಅಡ್ಡ ಬಿದ್ದ ಸಿದ್ದರಾಮ. ಅಡ್ಡ ಬಿದ್ದ, ಅಪ್ಪೋರ ನಿಮ್ದು ಯಾವ ಊರಿ ಅಂದ. ಮಾತು ಆಡದೇ ಇರುವಂತ ಮೂಕ ಸಿದ್ದರಾಮ ಮೊದಲ ಮಾತು ಆಡಿದ್ದೆ, ಅಪ್ಪೋರ ನಿಮ್ದು ಯಾವ ಊರಿ ಅಂದ. ಇಷ್ಟ ಅನ್ನೋದೇ ತಡ ಆ ಸನ್ಯಾಸಿಗಳು ಅಂದ್ರಂತ, ನಂದು ಶ್ರೀಶೈಲಪ್ಪ, ನಂದು ಶ್ರೀಶೈಲ. ನಿಮ್ ಹೆಸರು ಏನ್ರಿ? ನನ್ನ ಹೆಸರು ಮಲ್ಲಯ್ಯ, ಮಲ್ಲಿಕಾರ್ಜುನ ಅಂತಾರ. ಮತ್ತ ಇಲ್ಯಾಕ ಬಂದಿರಿ? ಏನಿಲ್ಲ, ನಾನು ಇಲ್ಲೇ ಅಡ್ಡಾಡ್ಕೋ ಅಂತ ಇದೇ ಮಾರ್ಗವಾಗಿ ಶ್ರೀಶೈಲಕ್ಕೆ ಹೊಂಟೀನಿ ಅಂದ್ರವ್ರು. ಯಾವಾಗ ಆ ಮಾತುಗಳನ್ನು ಕೇಳಿಸಿಕೊಂಡ ಅವನಿಗೆ ಆಶ್ಚರ್ಯ ಆಯ್ತು. ಶ್ರೀಶೈಲಕ್ಕೆ ಹೊಂಟೀನಿ ಅಂದ್ರವ್ರು. ಯಾವಾಗ ಆ ಮಾತುಗಳನ್ನು ಕೇಳಿಸಿಕೊಂಡ ಅವನಿಗೆ ಆಶ್ಚರ್ಯ ಆಯ್ತು. ಓಹೋ, ಮಲ್ಲಯ್ಯ ಸಾಕ್ಷಾತ್ ಮಲ್ಲಯ್ಯನ ಇಲ್ಲೇ ಬಂದಾನಲ್ಲ, ಮಲ್ಲಿಕಾರ್ಜುನನ ಇಲ್ಲೇ ಬಂದಾನಲ್ಲ. ಅಪ್ಪವ್ರ, ನಾನ ಬುತ್ತಿ ತಂದೀನಿ, ನಿಮಗ ಸ್ವಲ್ಪ ಉಣಿಸ್ಬೇಕಂತ ಮಾಡೀನಿ, ಉಂತಿರೇನ್ರಿ ಅಪ್ಪವ್ರ ಅಂದ. ಅವಾಗ ಮಲ್ಲಯ್ಯ ಅಂದ್ರ, ನನಗೂ ಹಸು ಆಗೇತಪ್ಪ ಬಾಳ, ನನಗೂ ಹಸು ಆಗೇತ ಬಾಳ, ಬುತ್ತಿ ಕೊಡು ಅಂದ್ರು. ಅವ್ವ ಮನೆ ಒಳಗ ತಾಯಿ ಮುದ್ದು ಸಿದ್ದರಾಮ ಉಣ್ಣೋದೆಷ್ಟ? ಸ್ವಲ್ಪ, ಬಾಳ ಸ್ವಲ್ಪ. ತಾಯಿ ಆ ಮಗನಿಗೆ ಎಷ್ಟು ಬೇಕೋ ಅಟ್ಟ ಇಟ್ಟ ಮಾಡಿ ಕಳಿಸಿದ್ಲಕ್ಕಿ. ಯಾವಾಗ ಸಿದ್ದರಾಮ ಬಡ ಬಡ ಬುತ್ತಿ ಬಿಚ್ಚಿ ನೋಡ್ರಿ ಆತನ ಭಕ್ತಿ, ಆ ಬುತ್ತಿ ಬಿಚ್ಚಿ ಆ ಬುತ್ತಿಯನ್ನ ಮಲ್ಲಯ್ಯನ ಮುಂದೆ ಇಡ್ತಾನ.
ಮಲ್ಲಯ್ಯ ಮಲ್ಲಿಕಾರ್ಜುನ ಆ ಬುತ್ತಿಯನ್ನು ಸ್ವೀಕಾರ ಮಾಡ್ತಾನ, ಪ್ರಸಾದವನ್ನು ಸ್ವೀಕಾರ ಮಾಡ್ತಾನ. ಪ್ರಸಾದವನ್ನು ಮಾಡಿ ಒಂದು ನಾಲ್ಕು ತುತ್ತಿತ್ತದಷ್ಟೇ. ಯಪ್ಪ ಹೊಟ್ಟೆ ತುಂಬ್ತೇನು? ಮಲ್ಲಯ್ಯ ಅಂದ, ನನ್ನ ಹೊಟ್ಟೆ ತುಂಬಿಲ್ಲಪ್ಪ, ನನಗ ಹೊಟ್ಟಿನೂ ಹಸುವಾಗೈತ, ಇನ್ನೂ ಬೇಕಾಗೈತ. ಇಷ್ಟ ಅನ್ನೋದೇ ತಡ ಅವನ ಕಣ್ಣೊಳಗೆ ನೀರು ಬರಾಕತ್ತು ಅಂತ. ನನ್ನ ಮಲ್ಲಿಕಾರ್ಜುನ ನನ್ನ ಮಲ್ಲಯ್ಯಗ ಹೊಟ್ಟೆ ತುಂಬಲಿಲ್ಲಲ್ಲ, ನಾನು ತಂದಿರುವಂತ ಪ್ರಸಾದ, ನಾನು ತಂದಿರುವಂತ ಬುತ್ತಿ ನನ್ನ ಮಲ್ಲಯ್ಯ ಹೊಟ್ಟೆ ತುಂಬ ಉಂಡು ಇಲ್ಲಿಂದ ಹೋಗಬೇಕಂತ ತಿಳ್ಕೊಂಡು, ಯಪ್ಪ ಕ್ಷಮಾ ಮಾಡ್ರಿ, ಇಲ್ಲೇ ಒಂದು ಹತ್ತಿರದೊಳಗ ನನ್ನ ಊರೈತ, ಆ ಊರಿಗೆ ಹೋಗಿ ನನ್ನ ತಾಯಿ ಕಡೆ ಹೇಳಿ ಮಸ್ತ್ ಅಡಿಗೆ ಮಾಡಿಸ್ಕೊಂಡ್ ಬರ್ತೀನಿ, ಒಂದ್ ಹತ್ತು ನಿಮಿಷ ಕಾಯ್ರಪ್ಪ.
क्या आप भी मार्केट्स में इन्वेस्ट करना चाहते हैं लेकिन कंफ्यूज हैं अपने लिए? तो चिंता किस बात की?
ಅವಾಗ ಮಲ್ಲಯ್ಯ ಅಂದ, ಬೇಗ ಬರ್ತೀಯಲ್ಲ? ಹೋನಪ್ಪ, ಬೇಗ ಬರ್ತೀನಿ ಮಲ್ಲಯ್ಯ, ಬೇಗ ಬರ್ತೀನಿ. ಆಯ್ತು ಹೋಗ್ಬಾ. ಬುತ್ತಿ ಬಡ ಬಡ ಕಟ್ಕೊಂಡು ಆ ಬುತ್ತಿ ಕೈ ಒಳಗೆ ಹಿಡ್ಕೊಂಡು ಹೊಂಟ. ಸ್ವಲ್ಪ ಹಿಂಗ ನಾಲ್ಕು ಹೆಜ್ಜೆ ಹೋಗುತ್ತಾನ, ಮತ್ತೆ ತಿರುಗಿ ಹೇಳ್ತಾನಂತ, ಮಲ್ಲಯ್ಯ ನೀ ಎಲ್ಲಿ ಹೋಗಬಾರ್ದು ನೋಡು. ಅವಾಗ ಮಲ್ಲಿಕಾರ್ಜುನ ನನ್ನ ಕೇಳ್ತಾನ, ನಿನ್ನ ಬಿಟ್ಟು ಎಲ್ಲಿ ಹೋಗ್ಲಿ, ಇಲ್ಲೇ ಇರ್ತೀನಿ ನಾನು, ಹೋಗ್ಬಾನಿ. ಅವಾಗ ಬಹಳ ಖುಷಿಯಾಗಿ ನಕ್ಕು ಅಂತ ಓಡೋಡಿ ಓಡಿ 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 ಹೊಂಟ. ತಾಯಿ ಆ ಕಡೆ ಹೊಳ್ಳಿ ಅಡಿಗೆ ಒಂದಿಷ್ಟು ಏನೇನೋ ಹೆರ್ಚಾಕತ್ತಿದ್ಲು. ಹೋದವನ ಹಿಂಗ ಬಾಗ್ಲಿಗೆ ನಿತ್ತ, ಅವ್ವಾ ಅವ್ವಾ ಅಂದ. ಆ ಶಬ್ದವನ್ನ ತಾಯಿ ಕೇಳಿಸ್ಕೊಳ್ಳೇ ಇಲ್ಲ. ಯಾಕಂದ್ರೆ ನನ್ನ ಮಗ ಅವ್ವ ಹಿಂಗ ಅಂತಾನಂತ ಆ ತಾಯಿ ಗೊತ್ತೇ ಇರ್ಲಿಲ್ಲ. ನನ್ನ ಮಗ ಮಾತಾಡಿದ್ದ ಶಬ್ದವೇ ಆ ತಾಯಿ ಕೇಳಿಸಿರ್ಲಿಲ್ಲ, ನೋಡೇ ಇರ್ಲಿಲ್ಲ ಆಕಿ. ನನ್ನ ಮಗ ಹಿಂಗ ಕರಿತಾನೇನು. ಯಾವಾಗ ಅವ್ವ ಅವ್ವ ಅಂತ ಕೂಗಿದ, ತಾಯಿ ತಿರುಗ್ಲಿಲ್ಲ. ಮುಂದ್ ಹೋಗಿ ಅವ್ವ ಅನ್ನಕತ್ತ. ಅವಾಗ ತಾಯಿ ತಿರುಗಿ ನೋಡ್ತಾಳ, ನೀ ನನ್ನ ಮಗ, ನನ್ನ ಮಗನೇ ನೀನ, ಮುಗ್ದು ಸಿದ್ದರಾಮ ನೀನ, ನನ್ನ ಮಗ ಮಾತಾಡಕತ್ತಾನೇನ, ನನ್ನ ಮಗ ಮಾತಾಡಕತ್ತಾನೇನಂತ ಮಗನ ಹಿಂಗ ಹೋಗಿ ಹಿಂಗ ಮುಟ್ಟಿ ತಾಯಿ ಹಿಂಗ ತಬ್ಕೋತಾಳಂತ. ನನ್ನ ಮಗ ಮಾತು ಮಾತಾಡಕತ್ತಾನ, ನನ್ನ ಮಗ ಮಾತಾಡಕತ್ತಾನ. ಯಪ್ಪ ಏ ಹೆಂಗ ಏನ್ ಬಂತ, ಏನಾಗೈತ್ ನಿನಗ? ಏನಿಲ್ಲವ, ನನ್ನ ಸಲುವಾಗಿ ನನ್ನ ನೋಡಾಕ ನನ್ನ ಮಲ್ಲಯ್ಯ ಬಂದಾನ. ಆ ಮಲ್ಲಯ್ಯ ನನ್ನ ಅಲ್ಲಿ ಕೂಡಿಸಿ ಬಂದಿನಿ, ನೀನು ಕೊಟ್ಟಿರುವಂತ ಪ್ರಸಾದ ಸ್ವಲ್ಪ ಕಡಿಮೆ ಆಗೈತೆವ, ಅದಕ್ಕ ನನ್ನ ಮಲ್ಲಯ್ಯಗ ನಾನ ಪ್ರಸಾದ ಒಯ್ಬೇಕ, ಕಟ್ಟಿ ಕೊಡ್ತೀಯೇನವ?
ಆವಾಗ ತಾಯಿ ಬಾಳ ಖುಷಿಯಾಗಿ ನನ್ನ ಮಗ ಮಾತಾಡಿದ್ದೆ ಮಲ್ಲಯ್ಯನ ಕೃಪೆಯಿಂದ ಅಂತ ತಿಳ್ಕೊಂಡು ಬಡ ಬಡ ಹೋಗಿ ಅಡಿಗೆ ಮಾಡ್ತಾಳ. ಮಸ್ತ್ ಒಂದು ಹದಿನೈದು ನಿಮಿಷದೊಳಗೆ ಮಸ್ತ್ ಪಾಯಸ ಗಿಸ ಮಾಡಿ ನೋಡ್ರಿ ಮಲ್ಲಯ್ಯನನ್ನು ನೋಡ್ಬೇಕಂತ ಮಸ್ತ್ ಆ ಅಡಿಗೆ ಮಾಡಿ ಆ ಬುತ್ತಿ ಒಳಗೆ ಕಟ್ಟಿದ್ರು. ಆ ಬುತ್ತಿ ಒಳಗ ಕಟ್ಟಿ ಆದ ಬುತ್ತಿಯನ್ನ ತಕ್ಕೊಂಡು ಮುಗ್ಧ ಸಿದ್ದರಾಮ ಹೊಂಟ ನೋಡ್ರಿ, ಓಡೋಡಿ ಹೊಂಟ. ನನ್ನ ಮಲ್ಲಯ್ಯ ಅಲ್ಲಿ ಕಾದ ಕುಂತಾನ ಅಂತ ಓಡೋಡಿ ಹೋಗಿ ಆ ಕಂಬಳಿ ಹಾಸಿದ ಜಾಗಿಗೆ ಹೋಗಿ ನೋಡ್ತಾನ, ಮಲ್ಲಯ್ಯ ಇರಂಗೇ ಇಲ್ಲ, ಹೋಗಿಬಿಟ್ಟಿದ್ದ. ಯಾವಾಗ ಮಲ್ಲಯ್ಯ ಅಲ್ಲಿ ಕಾಣೋದಿಲ್ಲ, ಅವಾಗ ಮುಗ್ಧ ಸಿದ್ದರಾಮ, ಹತ್ತು ವರ್ಷದ ಸಿದ್ದರಾಮ ಅಂತಾನಂತ, ಏ ಮಲ್ಲಯ್ಯ, ನನ್ನ ಜೊತೆಗೆ ಕಣ್ಣ ಮುಚ್ಚಾಲೆ ಆಟ ಆಡಕತ್ತಿ ಏನೋ, ಇಲ್ಲೇ ಎಲ್ಲೋ ಅಡಿಗೆಕೊಂಡಿನಿ, ಬಾ ನನ್ನ ಹತ್ರ, ನಾನ ನಿನ್ನ ಸಲುವಾಗಿ ನನ್ನ ತಾಯಿ ಕಡೆ ಬುತ್ತಿ ಮಾಡಿಸ್ಕೊಂಡು ಬಿಸಿ ಬಿಸಿ ಅಡಿಗೆ ತಂದಿನಿ, ಪ್ರಸಾದ ತಂದಿನಿ, ಅದನ್ನ ಸೇವನೆ ಮಾಡಬಾರು ಮಲ್ಲಯ್ಯ ಅಂದ. ಅವಾಗ ಮಲ್ಲಯ್ಯ ಬರ್ಲಿಲ್ಲ, ಹೋಗ್ ಕೊಡ್ಲಿಲ್ಲ. ಹೋಗಿ ಗಿಡ ಸುತ್ತ ಹಾಕ್ತಾನ, ಅಲ್ಲಿ ಗುಡ್ಡವನ್ನು ಹುಡುಕ್ತಾನ, ಅಲ್ಲಿರುವಂತ ಕಂಟಿ ಎಲ್ಲ ಕಡೆ ತಿರುಗ್ತಾನ. ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ, ಎಲ್ಲಿಯೂ ಮಲ್ಲಯ್ಯ ಇಲ್ಲ. ಯಾವಾಗ ಮಲ್ಲಯ್ಯ ಹೋಗ್ಯಾನನ್ನೋ ಸ ಆ ಸುದ್ದಿಯನ್ನು ಕೇಳಿದ, ಅಲ್ಲೇ ಕುಂತ ಅಳ್ಳಕತ್ನಂತ ನೋಡ್ರಿ. ಆ ಮುಗ್ಧ ಪ್ರೇಮ ಭಕ್ತಿ ಹೆಂಗೈತ್ ನೋಡ್ರಿ. ಹತ್ತು ವರ್ಷದ ಮುಗ್ಧ ಪ್ರೇಮ, ಮಲ್ಲಯ್ಯ ನೋಡಬೇಕು ಅಂತ ಅಲ್ಲೇ ಕುಂತು ಕೆಳಕ್ ಕುಂತು ಅಳ್ಳಾಕತ್ತಾನ ಜೋರಾಗಿ. ಒಂದು ಭಜನೆಯ ಸದ್ದ ದೂರದೊಳಗ ಕೇಳಾಕತ್ತಿತ್ತು. ಭಜನಾ ಮಾಡ್ಕೋಂತ ಭಜನಾ ಮಾಡ್ಕೋಂತ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ ಅಂತ ಬಹಳ ಜನ ಒಂದಿಷ್ಟು ಗುಂಪಿನೊಳಗ ಆ ಭಜನಾ ಪದ ಹಾಡ್ಕೋಂತ ಹಾಡ್ಕೋಂತ ಹೊಂಟಿದ್ರಲ್ಲಿ.
ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡನು ಬನ್ನಿ, ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ.
ಆಶ್ಚರ್ಯ ಆಯ್ತು, ನನ್ನ ಮಲ್ಲಯ್ಯನ್ ನೋಡಾಕ ಇಟ್ಟು ಜನ ಹೊಂಟಾರೇನು, ನನ್ನ ಜೊತೆಗೆ ಬಂದು ಕುಳಿತಿರುವಂತ ಮಲ್ಲಯ್ಯನ್ ನೋಡಾಕ ಇಟ್ಟು ಜನ ಹೊಂಟಾರೇನು. ಅವಾಗ ಓಡಿ ಹೊಕ್ಕಣ ಅವ್ರ ಕಡೆ ಹೋಗಿ, ನೀವು ಮಲ್ಲಯ್ಯನ್ ನೋಡ್ರಿ ಏನೋ ಅಂದ. ಅವಾಗ ಅವ್ರು ಅಂದ್ರು, ನಾವು ಮಲ್ಲಯ್ಯನ ಕಡೆನ ಹೊಂಟಿವಪ್ಪ. ಓಹೋ, ನನ್ನ ಮಲ್ಲಯ್ಯನ ಕಡೆ ಹೊಂಟಿರೇನ್ ನೀವು? ಹಂಗಿದ್ರೆ ನನ್ನ ಕರ್ಕೊಂಡು ಹೊಕ್ಕಿರೇನು? ಅವಾಗ ಅವ್ರು ಅಂದ್ರು, ದೂರದ ದಾರಿ ಇಪ್ಪತ್ತು ದಿನ ಬೇಕಾಗ್ತದ, ನೀ ಇನ್ನೂ ಸಣ್ಣ ದೀಪ, ಹೊಟ್ಟೆ ಗಿಟ್ಟಿ ಹಸದ ಆರೋಗ್ಯ ತಪ್ಪಿದ್ರೆ ಏನ್ ಮಾಡೋದು? ಏ ಹೇ ಅದೇನ್ ಕೇಳಬೇಡ್ರಿ ನನಗ, ನಾನ್ ನನ್ನ ಮಲ್ಲಯ್ಯನ್ ನೋಡ್ಬೇಕು, ನಾನು ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕು ನೀವು. ಅವಾಗ ಆಯ್ತು ಅಂತ ತಿಳ್ಕೊಂಡು ಆ ನನ್ನ ಮಲ್ಲಯ್ಯನ್ ನೋಡ್ಬೇಕು, ನಾನು ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕು ನೀವು. ಅವಾಗ ಆಯ್ತು ಅಂತ ತಿಳ್ಕೊಂಡು ಆ ಮುಗ್ಧ ಪ್ರೇಮವನ್ನ ನೋಡಿರುವಂತ ಆ ಎಲ್ಲ ಏನೋ ಭಜನಾ ಮಾಡ್ಕೊಂತ ಹೊಂಟಿದ್ರಲ್ಲ, ಕಂಬಿ ತಗೊಂಡು ಆ ಬಾಲಕ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೊಂಟ್ರು. ಅವಾಗ ಎಲ್ಲಿ ಬಹಳ ಚಲೋ ದಾರಿ, ಬಹಳ ಚಲೋ ರೋಡು, ಬಹಳ ಚಲೋ ವಾಹನ, ಎಲ್ಲಿ ಗುಡ್ಡ ಕಾಡುಗಳನ್ನ ಮೆಟ್ಟಿ ಮೆಟ್ಟಿ ಗುಡ್ಡಗಳನ್ನ ಹತ್ಕೊಂಡು ಹೋಗ್ಬೇಕು, ದೂರದ ದಾರಿ, ಮೈಯೆಲ್ಲ ತೆರೆಚಿಕೊಂಡು ನಡ್ಕೊಂತ ನಡ್ಕೊಂತ ಮಲ್ಲಯ್ಯ ಮಲ್ಲಯ್ಯ ಅಂತ ಭಜನಾ ಮಾಡ್ಕೊಂತ ಇಪ್ಪತ್ತು ದಿನಗಳ ಪಾದಯಾತ್ರೆ ಒಳಗ ಮುಗ್ಧ ಸಿದ್ದರಾಮ ಹೊಂಟಾನ. ಯಾವಾಗ ಶ್ರೀಶೈಲ ಪ್ರವೇಶ ಮಾಡಿದ, ಸಾವಿರಾರು ಜನ ನಿಂತು ಬಿಟ್ಟಿತ್ತಲ್ಲಿ ಮಲ್ಲಯ್ಯನ ದರ್ಶನಕ್ಕಾಗಿ. ಯಾವಾಗ ಮಲ್ಲಯ್ಯನ ದರ್ಶನಕ್ಕಾಗಿ ಸಾವಿರಾರು ಜನ ನಿಂತಿದ್ರು, ಅದನ್ನ ನೋಡಿ ಬಹಳ ಖುಷಿ ಆದ ಇವ. ಓಹೋ, ನನ್ನ ಮಲ್ಲಯ್ಯನ ನೋಡಾಕ ಇಟ್ಟೊಂದು ಜನಸಾಗರ ಸೇರೈತಲ್ಲ, ಇಟ್ಟು ಜನ ಬಂದಾರ ನನ್ನ ಮಲ್ಲಯ್ಯನ ನೋಡಾಕ. ಅವಾಗ ಅವರೆಲ್ಲ ಕೈ ಹಿಡಿದು ಸ್ನಾನ ಮಾಡ್ಕೊಂಡು ಒಳಗ ಲೈನ ಮುಖಾಂತರ ಒಳಗ್ ಕರ್ಕೊಂಡು ಹೋದ್ರು. ಒಳಗ್ ಹೋಗಿ ಮುಟ್ಟಿ ಮುಟ್ಟಿ ದರ್ಶನ ಮಾಡ್ಕೊಂತ ಬರಾಕತ್ತಿದ್ರು. ನನ್ನ ಮಲ್ಲ ಇಲ್ಲೇ ಅದಾನೇನ್, ನನ್ನ ಮಲ್ಲ ಇಲ್ಲೇ ಅದಾನೇನ್? ಹಾ ಇಲ್ಲೇ ಅದಾನ ಬಾ, ಮುಂದದಾನ. ಹೋಗಿ ಒಬ್ಬೊಬ್ಬರಾಗಿ ಮುಟ್ಟಿ ನಮಸ್ಕಾರ ಮಾಡುವಾಗ ಅವಾಗ ಅವನಿಗೆ ಹೇಳಿದ್ರು, ಇದ ನೋಡು ಮಲ್ಲಯ್ಯ, ನಮಸ್ಕಾರ ಮಾಡಿ ಮುಟ್ಟು. ಹೇ ಹೇ ಅಂದ. ಏ ಇದಲ್ಲ ನನ್ನ ಮಲ್ಲಯ್ಯ, ಇದು ಕಲ್ಲ ಮಲ್ಲಯ್ಯ, ನನ್ನ ಮಲ್ಲಯ್ಯ ನನ್ನ ಜೊತೆಗೆ ಮಾತಾಡೋಣ, ಈ ಮಲ್ಲಯ್ಯ ನನ್ನ ಮಲ್ಲಯ್ಯ ಅಲ್ಲ. ನೋಡ್ರಿ, ಸಣ್ಣ ಜೀವ, ಮುಗ್ಧ ಜೀವ, ಏನು ತಿಳಿಬೇಕದಕ್ಕೆ? ಆದ್ರೆ ಅಗಾಧವಾಗಿರುವಂತ ಭಕ್ತಿ ಪ್ರೀತಿ. ಏ ಹೇ ಇದು ಕಲ್ಲ ಮಲ್ಲಯ್ಯ, ಇದು ನಂದ ಅಲ್ಲಿದು, ನನ್ನ ಮಲ್ಲಯ್ಯ ಅಲ್ಲಿವ, ನನ್ನ ಜೊತೆಗೆ ಉಂಡವನವ, ಇವೆಲ್ಲಿ ಉಂತಾನ ಕಲ್ಲ ಮಲ್ಲಯ್ಯ. ಸರಿ ಅಂತ ಎಲ್ಲರನ್ನ ಸರಿ ಸರಿ ಹೊರಗೆ ಓಡಿ ಹೋದಾರಿ. ಮತ್ ಕೂಗಾಕತ್ತ ಮಲ್ಲಯ್ಯ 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 ಅಂತ ಗುಡ್ಡದೊಳಗೆ ಹತ್ಕೊಂಡ ಹೊಂಟ. ಏ ಮಲ್ಲಯ್ಯ ಎಲ್ಲದಿವೋ ಬಾ, ಮಲ್ಲಯ್ಯ ಎಲ್ಲದಿವೋ ಬಾ ಅನ್ನಕತ್ತ. ಕೂಕೋ ಅಂತ ಕೂಕೋ ಅಂತ ಹೊಂಟ. ಇವೇನ್ ಕರ್ಕೊಂಡು ಬಂದಿದ್ರಲ್ಲ ಇವ್ರು ಹುಡ್ಕೋ ಅಂತ ಹೊಂಟ್ರು, ಎಲ್ಲಿ ಸಿಗೋವಲ್ಲ ಅದ.
ಇವರು ಸಿದ್ದರಾಮನನ್ನ ಹುಡ್ಕಾಕತ್ತಾರ, ಸಿದ್ದರಾಮ ಮಲ್ಲಯ್ಯನನ್ನ ಹುಡ್ಕಾಕತ್ತಾನ. ಮಲ್ಲಯ್ಯ ಮಲ್ಲಯ್ಯ ಅಂತ ಏನ ದಾರಿ ಕಾಣೋಲ್ದಾಗೈತ, ಕಲ್ಲುಗಳ ಕಾಣೋಲಾಗ್ಯಾವು, ಮುಳ್ಳು ಕಂಟಿಗಳ ಕಾಣೋಲಾಗ್ಯಾವು, ಮೈಗೆಲ್ಲ ತೆರಿಚಿಕೊಂಡು ಎಲ್ಲೆಲ್ಲೋ ಬೀಳ್ಕೋ ಅಂತ ಹಂಗ ಹೊಂಟಾನ ಗುಡ್ಡ ಹತ್ಕೊಂಡು. ಮಲ್ಲಯ್ಯ ಮಲ್ಲಯ್ಯ ಬಾರೋ ಮಲ್ಲಯ್ಯ, ಮಲ್ಲಯ್ಯ ನಿನ್ನ ಸಲುವಾಗಿ ನನ್ನ ತಾಯಿ ಬುತ್ತಿ ಕಟ್ಟಿ ಕೊಟ್ಟಾಳ, ತೋ ಉಣಬ ಅಂತ ಬುತ್ತಿ ಹಿಡ್ಕೊಂಡು ಬಂದ ನೋಡ್ರಿ. ಗುಡ್ಡ ಹತ್ಕೊಂಡು ಹೊಂಟ ತುತ್ತ ತುದಿಗೆ ಮ್ಯಾಲ ಪೂರ್ವ ಮ್ಯಾಲ ಹೋಗಿ ಅಂತ್ಯ ಗುಡ್ಡದ ಮ್ಯಾಲ ತುತ್ತ ತುದಿಗೆ ನಿಂತ. ಮಲ್ಲಯ್ಯ ನೀನು ಬರ್ಲಿಲ್ಲ ಅಂದ್ರೆ ನಾ ಕೆಳಗ್ ಬಿದ್ದು ಸಾಯ್ತೀನಿ ನೋಡ ಅಂದ. ನೀ ನನಗ ಕಾಣಲಿಲ್ಲ ಅಂದ್ರ ನಾ ಇಲ್ಲಿಂದನ ಕೆಳಗ್ ಬಿದ್ದು ಸತ್ತು ಹೋಗ್ಬಿಡ್ತೀನಿ. ನಾನು ಮೂರು ಸಲ ಒದರ್ತೀನಿ ಮಲ್ಲಯ್ಯ, ನೀ ಬರ್ಲಿಲ್ಲ ಅಂದ್ರೆ ನಾ ಕೆಳಗ್ ಬೀಳೋದಂತೂ ಗ್ಯಾರಂಟಿ ಅಂದ. ಮಲ್ಲಯ್ಯ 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 ಅಂತ ಮೂರು ಸಲ ಒದರಿ ಅಲ್ಲಿಂದ ಕೆಳಗೆ ಬಿದ್ದು ಬಿಡ್ತಾನಂತ. ಶ್ರೀಶೈಲದ ಮಲ್ಲಿಕಾರ್ಜುನ ಬಂದ್ ಹಿಂಗ ಕೈ ಒಳಗೆ ಹಿಡ್ಕೋತಾನಂತ ನೋಡ್ರಿ. ಸಾಕ್ಷಾತ್ ಶ್ರೀಶೈಲದ ಮಲ್ಲಿಕಾರ್ಜುನ ಯಾವಾಗ ಮಲ್ಲಯ್ಯ ಅದ ವೇಷವನ್ನ ತಟ್ಟುಕೊಂಡು ಬಂದ್ ಹಿಂಗ ಕೈ ಹಿಡಿತಾನ. ಏ ಮಲ್ಲಯ್ಯ, ನೀ ಹುಚ್ಚಿಗಿಚ್ಚದಿಯೇನಂದ, ಹುಚ್ಚಿಗಿಚ್ಚದಿಯೇನ್ ನೀನು? ನೋಡ್ರ ಅವನು ಮುಗ್ಧ ಪ್ರೇಮ ಎಷ್ಟು ದೊಡ್ಡದೈತಿ. ಹುಚ್ಚಿಗಿಚ್ಚದಿಯೇನ, ನಿನ್ನ ಸಲುವಾಗಿ ನಾ ಎಟ್ಟು ಹುಡ್ಕೊಂತ ಬಂದೆ, ಇನ್ನೇನು ನನ್ನ ಸಾಯಿಸಿ ಬಿಡ್ತಿದ್ದಲ್ಲೋ ಮಲ್ಲಯ್ಯ ಅಂದ. ನಾನು ಬಿಟ್ಟು ಹೋಗಂಗಿಲ್ಲ ನೀನು, ನಾನು ಬಿಟ್ಟು ಹೋಗಂಗಿಲ್ಲ, ಎಲ್ಲಿ ಹೋಗಲ್ಲಪ್ಪ, ನಿನ್ನ ಬಿಟ್ಟು ಎಲ್ಲಿ ಹೋಗಲ್ಲ ನಾನು. ಆ ಮುಗ್ಧ ಸಂಭಾಷಣೆ ನೋಡ್ಬೇಕದು.